ಏ ಇಳಿಯೇ, ಏ ಆರಾಧನಾ ಇಳಿ. ಎಲ್ಲ ಸಂಧ್ಯಾ ಮೇಲೆನೆ ಎತ್ಕೊಂಡ್ಬಿಡಂಗೋಳಿ ಎತ್ಕೊಳ್ಳೆ. ಅಯ್ಯೋ ದೊಡಮ್ಮ, ಅವಳು ಇತ್ಕಿನ ಬೆಳೆ ಸಾರು ತಿಂದು ತಿಂದು ಅವಳ್ಗ ಅವರೇ ಕಾಳಂದ್ರೆ ಇಷ್ಟ, ಹಂಗೆ ಊಸ್ತಾವಳೆ, ಏನು ಹೇಳಲ್ಲ ಬಿಡು. ಏ ಮುಕ್ತಾವಳೆ. ಇಲ್ಲ ಬಿಡು ದೊಡಮ್ಮ. ಅಯ್ಯೋ ಲೇ, ಎಂತ ಕೆಲಸ ಮಾಡ್ದಿ ಯಾಕೆ? ಅತ್ತೆ ಅತ್ತೆ, ನಮ್ಮ ದೊಡಮ್ಮನ ಮೇಲೆ ಗಲೀಜ್ ಮಾಡ್ಬಿಟ್ಲು. ಅಯ್ಯೋ ದುರ್ವಾಸನೆ ಹೊಡಿತಾ ಇದಮ್ಮ. ಅಯ್ಯೋ, ಇನ್ನ ಹೇಳ್ತಾವಳೆ ಕರ್ಕಳೆ ಸದ್ಯ. ಥೂ, ಇವಳು ಹೊಟ್ಟೆ ಊರ್ದೋಗ ಹೇಳಮ್ಮ. ಅಯ್ಯೋ ದೊಡಮ್ಮ, ಬೇದಿ ಮಾಡ್ಬಿಟ್ಟವಳು ದೊಡಮ್ಮ. ಥೂ, ಎಂತ ಗತಿ ಬಂತಮ್ಮ. ಅಯ್ಯಪ್ಪ, ಏನೇ ಇದು, ಇಂಥ ಬುದ್ಧಿ ಕಲ್ಸಿದಿರಲ್ಲ ಮಕ್ಕಳ್ಗ. ಇಲ್ಲ ದೊಡಮ್ಮ, ಅವಳೇ ಹೇಳೋಳು, ನಾವ್ ಅಲ್ಲಿ ಕೂಳ್ಸರಿ. ಅಯ್ಯೋ ದೊಡಮ್ಮ, ಹೋಗಿ ತೊಳ್ಕೊ ಹೋಗ್ ದೊಡಮ್ಮ. ಬೀಳ್ತದ್ ನೋಡಿ ಏಟುಗಳು ನಿಂಕ. ಏನ ಬಂದಿರೋದ್ ನಿಂಕ? ಯಾಕೆ ಹೋಗಿ ಹೋಗಿ ಆಯಮ್ಮನ ಮೇಲೆ ಕುತ್ಕೊಂಡ್ ಸಾಯ್ತಾ ಇದ್ಯಾ? ಕೋಕ ಬಾಕ, ಕ್ಲೀನ್ ಮಾಡ್ತೀನಿ ಬಾಕ. ಕಾವ್ ಹೋಗ್ ದೊಡಮ್ಮ, ತಲೆ ತೊಳ್ಸ್ಕೊ ಹೋಗುವ. ಥೂ ಅಮ್ಮ, ಏನೇ ಈ ಕೆಟ್ಟ ವಾಸನೆ ಹೊಡಿತದೆ. ಹೇಳಿದ್ನಲ್ಲ ಅವಳಿಗೆ ಅವರೇ ಕಾಳಂದ್ರೆ ಇಷ್ಟ ಅಂತ, ಹೋಗ್ ಹೋಗ್ ತಲೆ ತೊಳ್ಕೊ ಹೋಗುವ. ಲೇ ಯಾಕೆ ಆರಾಧನಾ? ಒದಿತೀನಿ ನೋಡ್ತಾ. ಅಯ್ಯೋ ತೊಳಿ ಅಮ್ಮ ತೊಳಿ. ಥೂ, ಏನ್ ಮಾಡ್ತೀಯಕ್ಕ, ಎಳೆ ಮಗು. ಏನ್ ಎಳೆ ಮಗು, ಕತ್ತೆಕಾಗಷ್ಟು ವಯಸ್ಸಾಗದೆ ಏನ್ ಬುದ್ಧಿ ಕಲ್ಸಿದ್ರಮ್ಮ ನೀವು ಮಕ್ಕಳ್ಕ? ಥೂ ಅಸಹ್ಯ. ಅಯ್ಯೋ ಅಕ್ಕ, ಏನೋ ಇದು ನೋಡಕ್ಕೋ, ಇವತ್ತು ಎಂತ ಕೆಲಸ ಮಾಡ್ತಾವಳೆ, ನಮ್ಮ ಮಾನ ಮರ್ಯಾದೆ ತೆಗಿಯೋ ಕೆಲಸ ಮಾಡ್ತಾವಳೆ ಇವಳು. ಓ ಏನ್ ಹೇಳ್ಬೇಕು ತಿಳಿತಾ ಇಲ್ಲಲ್ಲಮ್ಮ, ಮನೆಗೆ ಬಂದವ್ರಿಗೆ ಕತಿ ಕೊಡ್ತಾಳಲ್ಲ ಇವಳು. ಹಳ್ಳಿ ಆದ್ರೂ ಎಷ್ಟು ನೀಟಾಗೈತೆ. ಹಾಂ, ನಮ್ಮ ಸಿಟಿನಾಗ ಎಲ್ಲಂದ್ರಲ್ಲೇ ಕಸಗಳಾಕ್ತಾರೆ ನೋಡಿ, ಎಷ್ಟು ನೀಟಾಗೈತೆ. ನೀರಿನ ಟಂಕಿ ಹತ್ರ ನೋಡು ಎಷ್ಟು ನೀಟಾಗಿ ಇಕ್ಕೋರೆ.
ಇದಾವ್ದಪ್ಪ ಹೊಸ ಫಿಗರು ನಮ್ಮೂರಾಗ? ಮೇಡಮ್, ಏನು ಮೇಡಮ್ ಊರಿಗೆ ಹೊಸಬ್ರಿದ್ದಂಗಿದ್ದೀರಾ? ಯಾರ ಮನೆಗೆ ಮೇಡಮ್ ಬಂದಿರೋದು?
ನಾವಾ ಗೌರಮ್ಮನವ್ರ ಮನೆಕ.
ಓ, ಶಾನ್ ಬೋಗ್ರ ಮನೆಗಾ?
ಹ್ಞೂ.
ನಿಂತ್ಕೊಳ್ಳಿ ಮೇಡಮ್, ನಾನೆಲ್ಲ ಯಾವ್ದನ ಪಿಕ್ಚರ್ ಶೂಟಿಂಗ್ ನಡೀತದೇನೋ, ಯಾರೋ ಯಮ್ನ ಹೀರೋಯಿನ್ ಇರಬೇಕು ಅಂತ ಅನ್ಕೊಂಡೆ.
ಅಯ್ಯೋ ಅಲ್ಲ ಅಲ್ಲ, ನಾನು ಇವ್ರ ಮನೆಗೆ ನೆಂಟರು.
ಹೌದಾ? ಅದೇ ನಾನು ಎಲ್ಲೋ ಪಿಕ್ಚರವ್ರು ಬಂದ್ಬಿಟ್ಟವ್ರೇನೋ ನಮ್ಮೂರ್ಕ ಹಳ್ಳಿಕ ಶೂಟಿಂಗವರು ಅಂತ ಅನ್ಕೊಂಬಿಟ್ಟೆ. ನೀವು ಅವ್ರ ಮನೆಗೆ ಬಂದಿರೋ ನೆಂಟರು ಅಂತ ಅನ್ಕೊಂಡಿಲ್ಲ. ಯಾಕಂದರೆ ನೀವು ನೋಡೋಕ್ಕೆ ಆಕಾಶದಾಗಿರೋ ಚಂದ್ರಮ್ಮನು ಹಾಗೆ ಕಾಣಿಸ್ತಾ ಇದ್ದೀರ, ತಣ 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 ಅಂತ. ಆ ಮುಕ್ಕು ಅಷ್ಟೆ, ಹ್ಞೂ ಒಳ್ಳೆ ಗಿಣಿ ಮುಕ್ಕಿದ್ದಂಗದೆ. ಆ ಕಣ್ಣುಗಳು ನಕ್ಷತ್ರಗಳು, ಆ ಬಾಯಿ ದಾಳಿಂಬೆ ಹಣ್ಣು, ಆ ತುಟಿ ಆಪಲ್ ಆಪಲ್ ಇದ್ದಂಗೈತೆ. ಹ್ಞೂ.
ಹೌದಾ? Thank you so much.
Welcome welcome madam. ಏನು ಕೆಲಸ ಮಾಡ್ತೀರಾ ಮೇಡಮು?
ನಾನು ನರ್ಸು.
ಓ ನರ್ಸು ನರ್ಸು, ಅದೇ ಆಸ್ಪತ್ರೆಗೆ ಇಂಜೆಕ್ಷನ್ಗಳೆಲ್ಲ ಕೊಡ್ತಾರಲ್ಲ ಆ ನರ್ಸು?
ಹ್ಞೂ.
ಅಯ್ಯೋ ಮೇಡಮ್ಮ, ನಮ್ಮೂರಾಗೆ ಯಾವ್ದಾರ ಒಂದು ಆಸ್ಪತ್ರೆ ಇಕ್ಕಳ್ರಿ. ಏನು ಎಲ್ಲ ಪೇಟಕ್ಕೆ ಹೋಗ್ಬೇಕು, ಒಂದು ಜ್ವರ ಬರಲಿ, ಒಂದು ಕೆಮ್ಮು ಬರಲಿ, ಒಂದು ನೆಗಡಿ ಬರಲಿ. ನಮ್ಮದು ಅಂಗಡಿ ಐತೆ, ನಮ್ಮ ತಾತಂದು. ನಮ್ಮ ತಾತನ ಪಂಡಿತರು, ಔಷಧಿ ಎಲ್ಲ ನಾಟಿ ಔಷಧಿ ಎಲ್ಲ ಕೊಡ್ತಾನೆ. ನಮ್ಮ ಅಂಗಡಿನಾಗ ಅವೇ ಮಾತ್ರೆಗಳೆಲ್ಲನೂ ಕೊಡ್ತೀರಿ. ಆದರೂ ಒಂದು ಹಾಸ್ಪಿಟ್ಲ್ ಇದ್ರೆ ಉತ್ತಮ ಅಲ್ಲ, ಒಂದು ಕ್ಲಿನಿಕ್ಕು.
ಹೌದಾ?
ಇಲ್ಲ ಯಾವುದು ಕ್ಲಿನಿಕ್?
ಇಲ್ಲ ಇಲ್ಲ ಮೇಡಮ್, ಯಾವುದು ಕ್ಲಿನಿಕ್ಕೇ ಇಲ್ಲ.
ಹ್ಞೂ ಸರಿ ಆಯಿತು, ಇನ್ನೊಂದು ಟ್ರೈನಿಂಗ್ ಮಾಡ್ತಾ ಇದ್ದೀನಿ, ಟ್ರೈನಿಂಗ್ ಮಾಡಿದ್ಮೇಲೆ ಇರ್ತೀನಿ.
ಹ್ಞೂ ಹಂಗೆ ಮಾಡಿ ಮೇಡಮ್ಮ, ನಮ್ಮೂರಾಗೆ ಇಟ್ಕೊಂಬಿಟ್ರಿ. ಹ್ಞೂ ನಾವು ಇರ್ತೀರಿ ಸಪೋರ್ಟ್ಕ. ಏನು ಹೆಸರು ಮೇಡಮು?
ಶಶಿಕಲಾ. ನಿಮ್ಮ ಹೆಸರು?
ನಾಗೇಶ ಅಂತ.
ಓ ಹೌದಾ, ಸರಿ ಸರಿ.
ಇದು ನಿಮ್ಮ ಮನೆಗೆ ರಾಮು ಅಂತವನಲ್ಲ, ರಾಮು ನಾನು ಎಲ್ಲ ಒಂದು ಕ್ಲಾಸ್ಮೇಟು. ಹ್ಞೂ ರಾಮ್ನು ನಾನು ಆಮೇಲೆ ರಾಕೇಶ್ನು, ಹ್ಞೂ ಚೈತನ್ಯರು ಅಷ್ಟು ಹಿಂದು ಮುಂದು, ರಾಕೇಶ್ನು ಎಲ್ಲನೂ ಒಂದು ಕ್ಲಾಸ್ಮೇಟು.
ಓ ಚೈತನ್ಯ ಗೊತ್ತಾ ನಿಮ್ಗ?
ಹ್ಞೂ ಗೊತ್ತು, ಚೈತನ್ಯ ನಾವೆಲ್ಲ ಜೊತೆಗೆಲ್ಲ ಓದಿದ್ದು. ರಾಕೇಶ್ನು ಪಾಪ ಎಷ್ಟು ಲವ್ ಮಾಡ್ತಾ ಇದ್ನು ಚೈತನ್ಯನ. ಆ ಸಾಯ್ಸಾಕ್ಬಿಟ್ಟಲ್ಲ ಮೇಡಮ್ ಅವ್ರ ಮನೆಯವರೆಲ್ಲರೂ ಸೇರ್ಕೊಂಡು. ಅವನು ಲವ್ ಮಾಡ್ತಾ ಇದ್ದ ಪಾಪ ಅವಳನ್ನ. ಹ್ಞೂ ನಾವು ಸ್ಕೂಲ್ಗೆ ಹೋಗೋರಲ್ಲ, ಅವಳಂದ್ರೆ ಪ್ರಾಣ ಅವನ್ಕ. ಅವನು ಹೇಳಿ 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 ಅವಳು ಒಪ್ಪಿಲ್ಲ ಕಡೆಗೂ ಪಾಪ, ಅವನ್ನ ಒಪ್ಪಿಲ್ಲ, ಸಾಯಿಸ್ಬಿಟ್ರು ಅವನ್ನ ಪಾಪ.
ಯಾರು ಸಾಯಿಸಿದ್ದು?
ಅವ್ರ ಅಮ್ಮನೇ. ರಾಕೇಶ್ನು ಸತ್ತೋದ್ನು, ಅವ್ರ ಅಮ್ಮನೂ ಸತ್ತೋದ್ಲು. ಹ್ಞೂ ಅವ್ರ ಅಪ್ಪನ ಇನ್ನೊಂದು ಮದುವೆ ಮಾಡ್ಕೊಂಡವನೆ.
ಇವಳು ಲವ್ ಮಾಡ್ತಾ ಇರಲಿಲ್ಲ?
ಇಲ್ಲ ಮೇಡಮ್ಮು, ಅವ್ರು ಸಾವುಕಾರರು ಬಡವ್ರನ್ನೆಲ್ಲ ಇಷ್ಟಪಡ್ತಾರಾ? ಹಾಂ ಇಲ್ಲ ಇಲ್ಲ.
ಲವ್ ಮಾಡ್ತಾ ಇದ್ಲಂತ ಹೇಳಿದ್ರು.
ಏನೋ ನಮ್ಗೆ ತಿಳಿದು ಇವನು ಮಾತ್ರ ರಾಕೇಶ್ ಮಾತ್ರ ಹಿಂದೆ ಬಿದ್ದಿದ್ನು. ಒಂದ್ಸರಿ ಎಲ್ಲ ತಾಟ್ಕೋಗೋ ದಾರಾಗ ಎಳ್ದಾಡಕ್ಬಿಟ್ಟವನೆ ಪಾಪ. ಆ ಹುಡುಗಿ ತಪ್ಪಿಸ್ಕೊಂಡು ಓಡ್ ಬಂದ್ಬಿಟ್ಟವಳೆ.
ಓ ಅತ್ಯಾಚಾರ ಮಾಡೋನ್ ಹಂಗಾದ್ರೆ?
ಇಲ್ಲ ಇಲ್ಲ, ಹಂಗೆಲ್ಲ ಮಾಡಿಲ್ಲ. ಹ್ಞೂ ಆ ಹುಡುಗಿ ಓಡ್ ಬಂದ್ಬಿಟ್ಟವಳೆ. ಒಳ್ಳೆ ಅವಳು ಚೈತನ್ಯ, ಎಷ್ಟು ಒಳ್ಳೆ ಹುಡುಗಿ ಪಾಪ. ನಮ್ಮೂರಾಗೆಲ್ಲನೂ ಒಳ್ಳೆ ಮಗು ಅಂತಾರೆ, ಒಳ್ಳೆ ಹುಡುಗಿ. ಅವ್ರ ಮನೆಗೆ ಎಲ್ಲರೂ ಅಷ್ಟೇ, ಆ ಸ್ನೇಹನೇರಷ್ಟು ಸರಿ ಇಲ್ಲ, ಓಡೋಗ್ಬಿಟ್ಟಿದ್ಲು. ಅದು ಫೇಸ್ಬುಕ್ಕು ವಾಟ್ಸಪ್ಪು ನಾಗ ಮಾತಾಡಿ ಮಾತಾಡಿ ಓಡೋಗ್ಬಿಟ್ಟಿದ್ಲು.
ಹೌದಾ, ಓಡೋಗಿದ್ದಿದ್ದ ಅವಳು?
ಹ್ಞೂ ಮೇಡಮ್ಮು, ಓಡೋಗಿದ್ದಿದ್ದವಳು. ಇವಾಗ ಬೇರೆ ಮದುವೆ ಮಾಡಿರೋದು.
ಹ್ಞೂ ಸರಿ ಸರಿ ಆಯ್ತು. ಹಂಗಾದ್ರೆ ರಾಕೇಶ್ ಅವ್ರ ಅಮ್ಮನೇ ಸಾಯಿಸಿದ್ದು?
ಏನೋ ಹಂಗಂತಾರೆ. ಒಂದ್ಕಿತ ಪೊಲೀಸರೆಲ್ಲ ಕರ್ಕೊಂಡು ಹೋಗಿದ್ರು, 2 ದಿನ ಜೈಲಾಗಿದ್ಲು ಯಮ್ನು. ಆಮೇಲೆ ಇವಾಗ ಬಿಡ್ಸ್ಕೊಂಬಂದ್ರು. ದುಡ್ಡಿರೋರು ಅವರು ಬಿಡ್ಸ್ಕೊಂಬಂದಿರ್ತಾರ. ಕಾರುಣ್ಯ ಅವಳಲ್ಲ, ಕಾರುಣ್ಯ.
ಕಾರುಣ್ಯ ಹಂಗಂದ್ರೆ ಯಾರು?
ಅದೇ ಚೈತನ್ಯ ಅವ್ರ ಅತ್ತಿಗೆ, ರಾಮ ಅವನಲ್ಲ ಎಂಟಿ, ಅವ್ರಿಗೆ ಬಲೆ ಚುರುಕು. ಹ್ಞೂ ಬಿಡ್ಸ್ಕೊಂಬಂದ್ಲು ಸರೋಜಮ್ಮನ್ನ. ಇವಾಗ ಆ ಹುಡುಗಿಗೆ ಇಬ್ಬರು ಮಕ್ಕಳಾಗಿರೋದು.
ಹ್ಞೂ ಗೊತ್ತಿಲ್ಲ ನಂಗೆ ಅವರೆಲ್ಲ.
ಇನ್ನೇನು ಮೇಡಮು ಸಮಾಚಾರ?
ಏನು ಇಲ್ಲ ಸಮಾಚಾರ, ಓದ್ತೀನಿ ನಾನು.
ಏನಾರು ಅಷ್ಟೊತ್ತು ಮಾತಾಡ್ರಿ ಮೇಡಮು.
ಇನ್ನೊಂದು ದಿವಸ ಬರ್ತೀನಿ.
ಇಲ್ಲೇ ಇರ್ತೀರೇನು?
ಹ್ಞೂ ಇಲ್ಲೇ ಇರ್ತೀನಿ.
ಫೋನ್ ನಂಬರು ಕೊಟ್ಟಿದ್ರೆ ಯಾವಾಗನ ನಮ್ಮೂರು ಸುದ್ದಿ ಏನಾನ ಇದ್ರೆ ಹೇಳ್ತಾ ಇದ್ನಲ್ಲ.
ಕೊಡ್ತೀನಿ ಬಿಡಿ ನಾಳೆ ಬಂದಾಗ.
ಸರಿ ಮೇಡಮ್ ಆಯ್ತು. ಏ ಏನೋ ಮಾಡ್ತಾ ಇದ್ದಿಲ್ಲ ತಾತ? ಏನೋ ಮಾಡ್ತಾ ಇಲ್ಲ, ಸುಮ್ಮನೆ ಮೇಡಮ್ ಜೊತೆಗೆ ಮಾತಾಡ್ತಾ ಇದ್ದೀನಿ. ಯಾರು ಯಮ್ನ? ಶಾನ್ ಬೋಗ್ರ ಮನೆಗೆ ಬಂದಿರೋದಂತೆ. ಸರಿ ಅಂಗಡಿ ಹತ್ರ ಇದ್ರೆ ಇಲ್ಲೇನು ಬಂದಿರೋದು ನೀನು? ಹ್ಞೂ ಸರಿ ಓದ್ತೀನಿ, ಬಾ ಬಿರಿನಾ. ಹ್ಞೂ ಬರ್ತೀನಿ ತಾತ. ಮೇಡಮ್ಮ ನಾಳೆ ಮರೆದಿರ ಫೋನ್ ನಂಬರ್ ಕೊಡ್ತೀಯಾ ಮೇಡಮ್ಮ?
ಸರಿ ಕೊಡ್ತೀನಿ.
ಚೆನ್ನಾಗವಳೆ ಹುಡುಗಿ. ಹಾಂ ನರ್ಸ್ ಬೇರೆ ಅಂತೆ. ಚೆನ್ನಾಗೋಳೆ ಚೆನ್ನಾಗೋಳೆ.
ತಾತ ತಾತ ತಾತ.
ಅದ್ಯಾರು?
ಯಾರೋ ತಾತ್ನಿಲ್ಲ. ಯಾಕೆ ಶರಣ್ಯ, ಏನಾಯ್ತು? ಯಾಕೆ ಅಳ್ತಾ ಇದೆಯಾ? ಗೀತಾಂಟಿ ನೋಡಿ, ಗೀತಾಂಟಿ ಅಲ್ಲಿ ಚಿಕ್ಕಣ್ಣವನ್ನೆಲ್ಲ ಹೊಡೆದಿರೋದಂಕ. ಯಾಕೆ ಹೊಡೆದಿದ್ದು? ರಾಜಪ್ಪನ್ ಬಂದಿದ್ದು, ರಾಜಪ್ಪನ ಹತ್ರ ಮಾತಾಡ್ತಾ ಇದ್ರೆ ಯಾಕೆ ಮಾತಾಡ್ತೀಯ ಅಂತ ಹೊಡೆದವನೆ. ದುರಾಂಕರನೇ ಅಲ್ಲೇ ಏನೋ ನಿತ್ಯನ ತಗೊಂಡು ಸರಿಯಾಗಿ ಮಖಕ್ಕೆ ಬಡಿಯೋಕ್ಕಾಗಿಲ್ಲ, ಮಕ ಮೂತಿ ಕಿತ್ತೋಗಂಗೆ. ಅಲ್ಲ ಎಲ್ಲ ಹೆಣ್ಮಕ್ಳ ಮೇಲೂ ಕೈ ಮಾಡ್ತಾನಲ್ಲ, ಅವನ್ಕೇನು ಮಾನ ಮರ್ಯಾದಿಲ್ಲ. ನನಗೂ ಮೊನ್ನೆ ಹಂಗೆ ಹೊಡೆದವನೆ. ಎಲ್ಲಾರು ಹೊಡ್ಸ್ಕೊಂತಾರೆ, ನಮ್ಗೇನು ಗ್ರಾಚಾರನ ಹೊಡ್ಸ್ಕೊಳಕ? ನಿನಗೂ ಹೊಡೆದ್ನಾ? ಹ್ಞೂ ನನಗೂ ಹೊಡೆದವನೆ. ನಾವು ಹೊಡಿಯೋಕ್ಕಾಗ್ತದೇನಮ್ಮ? ಮನೆಯಾಗಿನ ಜನಗಳು ಬಿಡ್ತಾರಾ? ಅಲ್ಲ ನೀನು ಸರಿಯಾಗಿ ಏನಂತ ತಗೊಂಡು ಹೊಡಿಯೋಕ್ಕಾಗಿಲ್ಲ. ಅಯ್ಯೋ ಒಳ್ಳೆ ಒಳ್ಳೆ ಹೇಳಿ ನೀನು. ಅದಕ್ಕೆ ತಾತನ ಕೇಳಕ್ ಬಂದಿದ್ದೀನಿ. ಹೇಳು ಹೇಳು, ಸರಿಯಾಗಿ ಹೇಳು, ಹೇಳ್ತೀನಿ. ತಾತನ ಮನೆಗೆ ಅವನೇ ಹೇಳ್ತೀನಿ ನಾನು. ಹೇಳು ಸರಿಯಾಗಿ ಉಗಿತಾನೆ ಮಕ್ಕ ತುಂಬ.
ಹೋಗಿ ಆಂಟಿ. ನಮ್ಮ ಕೂಡ ಎಲ್ಲ ಮಾತಾಡಲ್ಲಮ್ಮ ತಾತನು, ನಮ್ಮ ಕೂಡ ಎಲ್ಲ ಮಾತಾಡಲ್ಲ. ನಮ್ಮ ಮದುವೆ ಆಗಿ ಇಷ್ಟು ವರ್ಷ ಆಯ್ತು, ಇವತ್ತಿಗೂ ಏನಮ್ಮ ಅಂದಿಲ್ಲ ಅಪ್ಪನು. ಹ್ಞೂ ಹೌದಾ? ಯಾಕೆ ಗೀತಾ ಆಂಟಿ? ಏನೋ ಆ ಅಪ್ಪನ್ಕ ದೊಡ್ಡದು ನಾನು ಮಾಡಬಾರ್ದು ಮಾಡಿರೋದು, ಮಾತೇ ಆಡಲ್ಲ. ಮನೆಯೆಲ್ಲ ಮೆತ್ತಗೆ ನಿಧಾನಕ್ಕೆ ಮಾತಾಡ್ತಾ ಇದ್ದೆ, ಇವಾಗೇನೋ ಗೀತಾ ಆಂಟಿ ಹಿಂಗೆ ಮಾತಾಡ್ತಾ ಇದೀಯ ನೀನು? ನಾನಿರೋದೇ ಹಿಂಗೆ ಲೇ, ನಾನಿರೋದೇ ಹಿಂಗೆ, ನಾನು ಮಾತಾಡೋದೇ ಜೋರಾಗಿ. ಹ್ಞೂ ಅವಳು ನಿನ್ನ ನಾದ್ನಿನೇ ಕಾರುಣ್ಯ ಬಂದ್ಲಲ್ಲ, ನಮ್ಮನ್ನ ಲೆಕ್ಕಕ್ಕೆ ಇಕ್ಕಲ್ಲ ಈ ಮನೆಗಿನ ಜನಗಳು. ಹ್ಞೂ ಅವಳು ಬಂದಿದ್ದಮ್ಮ ನಮ್ಮ ಸಂಸಾರ ನಾಗ ನೆಮ್ಮದಿನೇ ಇಲ್ದಂಗೆ ಆಗೋಯ್ತು. ಹೌದಾ ಗೀತಾ ಆಂಟಿ? ಯಾಕೆ ಗೀತಾ ಆಂಟಿ? ಏನು ಮನೆ ಜವಾಬ್ದಾರಿ ಎಲ್ಲ ಆಯಮ್ಮಂದೇನಮ್ಮ ಮಹಾತಾಯಿದು. ಹ್ಞೂ ಎಲ್ಲ ಜವಾಬ್ದಾರಿ ಆಯಮ್ಮಂದೆ. ಹಂಗಾದ್ರೆ ಅಲ್ಲಿ ನನ್ನ ನೆಮ್ಮದಿ ಹಾಳು ಮಾಡ್ತಾ ಇದ್ಲು, ಇವಾಗ ಇಲ್ಲಿಗೆ ಬಂದು ನಿನ್ನ ನೆಮ್ಮದಿ ಹಾಳು ಮಾಡ್ತಾವಳ. ಹಾಳು ಮಾಡ್ತಾವಳೆ, ಏನೋ ಹಾಳು ಮಾಡೇ ಬಿಟ್ಲು. ಇವಳು ಯಾಕೆ ಜೊತೆಗೆ ಮಾತಾಡ್ತಾಳೆ ಇಷ್ಟು ಜೋರ್ ಜೋರ್ಗೆ ಮಾತಾಡ್ತಾವಳೆ? ಓ, ಇವಳು ನಮ್ಮ ಸರಸ್ವತಿ ಸೊಸೆ ಅಲ್ಲ. ಲೇ ಯಾಕೆ ಅಮ್ಮ ಹೇಳ್ತಾ ಇದೀಯಾ? ಅಜ್ಜಿ ಹೊಡೆದವನಜ್ಜಿ ಚಿಕ್ಕನು. ಚಿಕ್ಕೋನ್ ಹೊಡೆದ್ನ ಯಾಕ? ನಮ್ ಚಿಕ್ಕೋನ ಅವ್ನ್ ಸಾಮಾನ್ಯವಾಗಿ ಯಾರಿಗೂ ಹೊಡೆಯಲ್ಲ, ಕಾರಣ ಇಲ್ದಿರ. ಯಾಕೆ ಏನ್ ಮಾಡ್ದೆ ನೀನು? ನಾನು ನಿಂತ್ಕೊಂಡು ರಾಜಪ್ಪನ್ ಕೂಡ ಮಾತಾಡ್ತಾ ಇದ್ರೆ ಅದಕ್ಕೆ ಬಂದು ಹೊಡೆದವನೆ. ಅಲ್ಲ ಅತ್ತೆ, ನಮ್ಗೇನೋ ಗ್ರಾಚಾರ, ಈ ಮನೆಗಿದ್ದೀರಿ ಏಟಿಗೆ ತಿನ್ನಕ್ಕ, ಆ ಹುಡುಗಿಗೇನು ಗ್ರಾಚಾರ ಅತ್ತೆ? ಹಾ ಯಾಕೆ ಹೊಡಿಯೋದ ಬೇರೆ ಹೆಣ್ಮಕ್ಳನ್ನೆಲ್ಲನೂ? ಯಪ್ಪನ್ಗೇನು ಮಾನ ಮರ್ಯಾದೆ ಇಲ್ಲ? ಲೇ ರೋಷ್ಟೊತ್ತು ಸುಮ್ಮನೆ ಇರು, ರೋಷ್ಟೊತ್ತು ಸುಮ್ಮನೆ ಇರು, ಇದನ್ನ ದೊಡ್ಡದು ಮಾಡಬೇಡ ನೀನು. ಬಾಯಿ ಮುಚ್ಕೊಂಡು ಶಿವಪ್ಪನ ಒಳಗವನೆ. ಕಾರಣ ಇಲ್ದಿರ ಅವನು ಯಾರನ್ನೂ ಒಂದೇ ಟಾಕಲ್ಲ. ಸುಮ್ಮನೆ ಸುಮ್ಮನೆ ಏನನ ಮಾತಾಡಬೇಡ, ಅರ್ಥ ಪರ್ಥ ಇಲ್ದಿರ. ಅವನು ಮಗು ಇದ್ದಂಗೆ, ಕಾರಣ ಇಲ್ದಿರ ಯಾರ ಮೇಲೆ ಏನು ಒಂದೇಟ್ ಹಾಕೋನಲ್ಲ. ನೀನೇನಮ್ಮ ಮಾಡಿದೆ? ನಾನೇನು ಮಾಡಿಲ್ಲ, ರಾಜಪ್ಪನ ಜೊತೆಗೆ ಮಾತಾಡ್ತಾ ಇದ್ನಿ, ಬಂದ್ಬಿಟ್ಟು ಏನ್ ಮಾಡ್ತಾ ಇದೀಯ ಅನ್ನೋ, ನಾವು ಕಷ್ಟ ಸುಖ ಮಾತಾಡ್ಕೊಂತ ಇದ್ದೀರಿ ಅಂದಿದ್ದಕ್ಕೆ ಹೊಡೆದವನೆ. ಕಷ್ಟ ಸುಖ ಮಾತಾಡ್ತಾ ಇದ್ದಿದ್ದಕ್ಕೆ ಹೊಡೆದವನೆ. ಅದ್ಯಾಕ ಅವನು ಹಂಗ್ ಮಾಡಿದ್ವ? ಅವ್ನು ಬರ್ಲಿ ಹೋಗಮ್ಮ, ಬರ್ಲಿ ಹೋಗು, ನಾನು ಮಾತಾಡ್ತೀನಿ ಹೋಗು. ಅವನ ಕೈ ಬಿಡ್ತೀನಿ ಹೋಗು ನಾನು. ಇಲ್ಲ ಇಲ್ಲ, ನಾನು ಈ ಮಾತು ತಾತನ ಕೇಳಲೇಬೇಕು. ಅತ್ತೆ ಮಾವನ್ ಕೇಳಿ ಸುಮ್ಮನೆ ಇರು ಹೇಳ್ಬಿಟ್ಟು ಸರಿಯಾಗಿ ಉಗಿಸ್ಲಿ. ಇನ್ನೊಂದು ದಿವಸ ಹೋಗಿ ಹೊಡೆದ್ರೆ ಅಲ್ಲ, ನಮ್ಗಂತೂ ಹಣೆ ಬರ ಗತಿಗೆಟ್ಟಿಲ್ಲಿ ಬಿದ್ದಿದ್ರಿ, ಏಟಲ್ ತಿಂತೀರಿ, ಅವಳಿಗೇನು ಹಣೆ ಬರನಾ? ಲೇ ಸರಸ್ವತಿ, ಚಿಕ್ಕೋನ್ ಯಾಕೆ ಇವಳನ್ನ ಹೊಡೆದಿದ್ವ?
ಅಯ್ಯೋ ಗುಂದಾರಮ್ಮ, ಇವಳೇನೋ ತತ್ತ ತುತ್ತ ಮಾತಾಡ್ತಾಳಂತೆ ನಾಟಪ್ಪನ ಹತ್ರ, ಅದಕ್ಕೆ ಓದ್ಬಿಟ್ಟವನೆ.
ಎಲ್ಲನ ಮಾತಾಡ್ಕೊಳ್ಳಿ ಬಿಡು.
ತತ್ತ ತುತ್ತ ಮಾತಾಕುದಂತೆ. ಹ್ಮ್.
ತಾತ ತಾತ ತಾತ, ಏಯ್ ಬಾಯ್ ಮುಚ್ಚೆ. ಬೋಲೆ ಹೆಂಗ್ಸಲೇ ನೀನ್ ಲೇ ಲೇ ಶರಣ್ಯ, ಏಯ್ ಸರಸ್ವತಿ, ಇವಳು ಕರ್ಕೊಂಡು ಹೋಗಿ ಮನೆ ಹತ್ರಕ್ಕ. ಇನ್ನು ನಿಮ್ಮ ಅಪ್ಪನ ಕೇಳಿದ್ರೆ ಇನ್ನು ಅವನ್ನ ಬೈತಾನೆ.
ಲೇ ಬಾಳೆ ಅಮ್ಮ, ಬುಡುಕಿ ಇದೆಯಲ್ಲ, ಏನ್ ತತ್ತ ಇಲ್ಲ ಬಾ, ಏನು ಗಾಯಲೇನಾಗಿಲ್ಲ, ಎಲ್ಲ ಬಿತ್ತವಣೆ, ಏನ್ ಪಡವ ಇಲ್ಲ ಬಾ. ಓ ಏನು ಅದಕ್ಕೆ ತಾತ ತಾತ ಅನ್ಕೊಂಡು ದೊಡ್ಡದಾಗಿ ದುಡಕ ಮನಿತೆ ಇಲ್ಲಿಕ.
ಆ ಏಟುಗಳು ನೀನು ತಿಂದಿದ್ರೆ ಈ ಮಾತು ಮಾತಾಡ್ತಾ ಇರಲಿಲ್ಲ, ನಾನು ತಿಂದಿದ್ದೀನಿ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಸುಮ್ಮನೆ ಇರ್ಬೇಕು ನೀನು. ಹೇಳಿ ಮಾವಂತ.
ನೀನ್ ಬಾಯಿ ತಂದಿಡೆ ಅಮ್ಮ ದೀತಿ, ನೀನ್ ಮಾತಾ ಬರ ನೀನು. ಏನಿದನ್ನ ದೊಡ್ಡದಾಗಿ ನಮ್ಮ ಅಪ್ಪನಕ ನ್ಯಾಯ ಒಪ್ತಕ್ಕ ಬನ್ನಿರ ಬನ್ನವಲ್ಲ ಇವಳು. ಏ ಯಾವಲ್ಲ ಅವಳ?
ಲೇ ತೆಳಂದೆ, ಬಾರ ಮನೆಗೆ ಹೋನ.
ಬರಲ್ಲ ನಾನು. ಈ ಮಾತನ್ನ ತಾತನ್ ಕೇಳಬೇಕು, ಆ ಅಪ್ಪನ್ಗೆ ಉಗಿಸ್ಬೇಕು, ಆವಾಗೇ ನನಗೆ ನೆಮ್ಮದಿ.
ಅಯ್ಯೋ, ಇವಳು ಬಾಯ್ಕ ಮೂರ್ನಾಕ. ನಮ್ ತಿತ್ತಾನು ಒಳ್ಳೆಯವನು ಬಾಡೆ, ಏನೋ ತಿಳಿದಿಲ್ಲ ಹೋಗ್ಬಿಟ್ಟವನೆ ಎಲ್ಲನ ಓದ್ತನ್ಲೆ. ನಾನು ಬೈತೀನಿ ಬಾಡೆ ಇನ್ನೊಂತೇಳಿ ಅವಳಿಗೆ ಹಂಗೆಲ್ಲ ಮಾಡ್ಬಾರ ಅಂತ ಹೇಳ್ತೀನಿ ಬಾಡೆ.
ಲೇ ಹೋಗ್ಬೇಡ ಚರಣ್ಯ, ಹೋಗ್ಬೇಡ ನೀನು. ಇದನ್ನ ತಾತನ್ ಕೇಳೋವರೆಗೂ ಹೋಗ್ಬೇಡ. ಇದನ್ನ ಇಲ್ಲಿಗೆ ಬಿಟ್ರೆ ನಾಳೆ ಬೆಳಗ್ಗೆ ಇನ್ನೂ ಬಂದು ಹೊಡಿತಾನೆ, ಆವಾಗ ಯಾರು ಕೇಳ್ತೀಯ ನೀನು?
ದೀತ ಆಗ್ತಿದೆ ಒತ್ತಿದೆ, ಏನ್ ತಿಂತೀಯ? ಮಣ್ಣು ತಿಂತೀಯ, ಏನ್ ತಿಂತೀಯ ನೀನು? ಇದೇನ್ ದೊಡ್ಡ ಮಠ ದೊಡ್ಡ ಇತ್ತ ಅಂತ ನಮ್ಮ ಅಪ್ಪನ್ ಕೇಳಕ್ಕ. ಆ ಇಲ್ಲಿದ್ದರ ತೆತ್ತ ಮಾಡ್ತೀರಲ್ಲ ನೀವು. ಬಾನು ತಂದಿಡಿಯಕ್ ನೋಡು. ತೆರಂದೆ ನರಿ ಮನೆಕ, ನರಿಯ ಮನೆಕ ಏನ್ ಬೇರೆಯವರೇನು ಒರಿಲ್ಲ ನರಿಯೇ. ನಿಮ್ ತಿತ್ತಪ್ಪನ ದೊಡ್ಡಪ್ಪನ ಆಯಕೋ ಏನ್ ಪಡವ ಇಲ್ಲ. ನಿಮ್ಮ ಅಪ್ಪನ ಒಂದೇನ ಹಾಕುನು ಅನ್ಕೋ, ಪಡವ ಇಲ್ಲ ನರಿಯೇ.
ಏ ಚರಣ್ಯ, ಹೋಗ್ಬೇಡ ನೀನು. ಈ ಗೀತಿ ಅಂತ ಹೆಂಗಸು ಇನ್ನೊಬ್ಬಳಿಲ್ಲೇ, ಅವನಿಗೇನು ತಿಳಿಯಲ್ಲ, ಎಳೆ ಮಗು ಅಂತ ಅವನವನು ಹೋಗಿ ಅವನ ಮೇಲೆ ಹಾಗೆ ಸಾಧಿಸ್ತಾಳಲ್ಲ ಇವಳು. ಫಸ್ಟ್ ಫಸ್ಟ್ ಆಗ ಬಂದಾಗ ನಾನು ಎಷ್ಟು ಒಳ್ಳೆ ಹುಡುಗಿ ಅನ್ಕೊಂಡೆ, ಈ ನಡುವೆ ವಿಷ ಕಕ್ಕುತ್ತಾಳಮ್ಮ ಸರಸ್ವತಿ ಇವಳು. ಅದೇನು ತೀರ್ದು ಅದೇನು ಕತೆನೋ ಭಗವಂತನೇ ಬಲ್ಲ. ಆ ಅಪ್ಪನ ಕೈಲಿ ಒಂದೇಟ್ ತಿನ್ನು, ಅವಾಗ ತಿಳಿತದ ನಿಂಕ. ನನ್ನನ್ನು ಮೊನ್ನೆ ಹಿಡ್ಕೊಂಡು ಬಾರ್ಸಿದ್ನಲ್ಲ, ಯಾಕೆ ಬಾರ್ಸಿದ್ನೇಳು? ನಿಮ್ಮ ಅಪ್ಪನ ಹೊಡಿ ಅಂತಂದೆ, ಅದಕ್ಕೆ ಅವನ ಕೋಪ ಬಂತು. ಅಪ್ಪನ ಮಕ್ಕಳು ಮತ್ತೆ ನಿನಗೇನ ಕೆಲಸ? ನಿನಗೇನು ಕೆಲಸ? ಅವಳು ಬಂದವಳೆ, ಅವಳು ದೂರ ಕೊಡ್ತಾಳೆ, ನಿನ್ನ ಪಾಡಕ್ಕೆ ನೀನು ಬಾಯಿ ಮುಚ್ಕೊಂಡು ಒಳಕ್ಕೋಗು. ದೂರ ಕೊಡಕ್ಕೆ ಬಂದಿರೋದು ಅವಳು, ನೀನು ಯಾಕೆ ಇಲ್ಲಿ ನಿಂತ್ಕೊಂಡು ಹಿಂಗೆ ಈ ಪಾಠಕ್ಕೆ ಬೀಳ್ತಾ ಇದೀಯಾ? ಏನಜ್ಜಿ ಹಿಂಗೆಲ್ಲ ಮಾತಾಡ್ತಾ ಇದೀಯ? ಇರೋದನ್ನೇ ಮಾತಾಡ್ತಾ ಇರೋದು, ದೂರ ಕೊಡಕ್ಕೆ ಬಂದಿರೋದು ಅವಳು, ಅವಳಿಗೆ ಯಾಕೆ ನೀನು ತುಪ್ಪ ಸುರಿತಾ ಇದೀಯಾ ಉರಿಯೋ ಬೆಂಕಿಕ? ನಿಂದೆಷ್ಟು ಅಷ್ಟು ನೋಡ್ಕೋ. ಅಜಯ್, ನೀನು ಹಿಂಗೆಲ್ಲ ಮಾತಾಡಿದ್ರೆ ಚೆನ್ನಾಗಿರಲ್ಲ ನೋಡ್. ಏನೇ ಮಾಡ್ತೀಯಾ? ಏನು ಮಾಡ್ತೀಯಾ? ನಿನ್ ಕೈಗೆ ಏನೇ ಆಗ್ತದೆ? ಏನಾಗ್ತದೆ ಹೇಳ? ಬಾಯಿ ಮುಚ್ಕೊಂಡು ಇಲ್ಲಿಂದ ಓದ್ತಾ ಇರ್ಬೋದು. ಒಳಕ ಮಾತಾಡಕ್ ಬಂದಿದ್ಯ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕೋ.
ಏ ಯಾವಲ್ಲ ಅವಳು ನರಿಯ ಮನೆಕ? ಇದು ಅರ್ಧದಾಗಿ ಇದನ್ನು ತೂಡು ಅಂತ ಯಾಕಮ್ಮನಿದ್ಯಾ ನರಿಯೇ?
ಲೇ ಹೋಗ್ಬೇಡ ನೀನು. ತಾತನ ಕೂಗೆ, ಜೋರಾಗಿ ಕೂಗೆ, ಬರ್ತಾನೆ ಈಚೆಗೆ. ಆ ಕೊನೆಯಾಗಿರೋದು ತಾತನ ರೂಮು, ಅಲ್ಲಿಗೆ ಹೋಗಿ ಕೇಳಿಸ್ಬೇಕು. ಇಲ್ಲ ಒಳಕನ ಹೋಗಿ ಕೂಗೋಗೆ, ಇಲ್ಲ ಒಳಕನ ಹೋಗೆ, ಒಳಕ್ಕೆ ಹೋಗಿ ಹೇಳ್ತೀನಿ ತಾತನ್ಕ.
ಲೇ ಚರಂದಿ, ನರಿಯ ಮನೆಕ.
ಥು, ನೀನು ಒಂದು ಎಣ್ಣೆನೆ ಗೀತಾ, ಏನಕ್ಕೆ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಅವ್ನಿಗೆ ಬುದ್ಧಿ ಇದ್ದಿದ್ರೆ ಅವ್ನ ಕೈ ಮಾಡ್ತಾ ಇದ್ದೇನೆ, ಅದು ಬುದ್ಧಿ ಇಲ್ದಿರೋ ಮಗು, ಅವನ ಮೇಲೆ ಯಾಕೆ ಇಷ್ಟೊಂದು ದ್ವೇಷ ಸಾಧಿಸ್ತಾ ಇದೀಯಾ? ದ್ವೇಷ ಯಾರು ಸಾಧಿಸ್ತಾ ಇಲ್ಲ. ಇವತ್ತು ಇವಳು ನೋಡಿದ್ನು, ನಾಳೆ ಇನ್ನೊಬ್ಬ ನೋಡಿತಾನೆ. ಅವರನ್ನ ಬಂದು ಹೇಳ್ತಾರಲ್ಲ, ಯಾಕೆ ಹೊಡಿಬೇಕು? ಬೇರೆ ಹೆಂಗಸ್ರನ್ನ ಮುಟ್ಟೋ ಅಧಿಕಾರ ಯಾರು ಕೊಟ್ಟವ್ರೆ? ಯಾರು ಕೊಟ್ಟವ್ರೆ? ಇವಾಗ ನಮ್ಮ ಯಜಮಾನು ಯಾರನ್ನ ಮುಟ್ತಾನ, ಯಾರನ್ನ ಹೊಡಿತಾನ? ನೋಡಮ್ಮ, ಇವರು ನಮ್ಮೋರು, ಇವ್ರು ನಮ್ಮೋರಲ್ಲ, ಇವ್ರು ಹೆಂಗಸರು, ಇವ್ರನ್ನ ಮುಟ್ಕೂಡ್ದು ಅನ್ನೋದು ಅವನ ಮನ್ಸೊಳಗಿಲ್ಲ, ಆಯ್ತಾ? ಯಾರು ತಪ್ಪು ಮಾಡಿದ್ರೆ ಅವನು ಹೊಡಿತಾನೆ. ಅವಳು ಏನೋ ಕಿತಾಪತಿ ಮಾಡವಳೆ, ಅದಕ್ಕೆ ಅವನು ಹೊಡೆದಿರೋದು. ನಿಮ್ಮಷ್ಟು ತಿಳುವಳಿಕೆ ಅವ್ರಿಗಿಲ್ಲಮ್ಮ, ಅವನಿಗಿಲ್ಲ. ಎಳೆ ಮಗು ಅಂತವನು, ನಿನ್ ಗಂಡಕ್ಕಿರೋ ತಿಳುವಳಿಕೆ ಅವನಿಗಿಲ್ಲ. ಲೈ ಬಾರೆ, ನಾನಿದ್ದೀನಿ ಬಾರೆ, ನಿನ್ ಪರ ನಾನಿದ್ದೀನಿ ಬಾ.
ಲೇ ತೆಳಂದಿ, ನರಿಯ ಮನೆಕ.
ತಾತನ್ ಕೇಳ್ಬೇಕಂತ ಬಂದಿದ್ದೀನಿ, ನಾನು ಹೇಳೇ ಹೇಳ್ತೀನಿ.
ನನ್ನ ಮಾತೇಳೆ, ಇವಾಗ ಹೊಟ್ಟೆ ತಣ್ಣಗಾಯ್ತೇನಮ್ಮ ಅತ್ತದೆ?
ಆ ಅಪ್ಪನ್ಕ ಮಾವನು ಒಂದೆರಡು ಬಿಟ್ಟಾಗೇನೆ ನನ್ನ ಹೊಟ್ಟೆ ತಣ್ಣಗಾಗೋದು. ಲೇ, ಅವನು ಕಾರಣ ಇಲ್ದಿರ ತಪ್ಪು ಮಾಡಲ್ಲ. ಅವನ್ಗೆ ಯಾಕೆ ಬೀಳ್ತವೆ ಏಟುಗಳು? ಯಾಕೆ ಬೀಳ್ತವೆ? ನಿನ್ಕೇನೋ ಕೇಡ್ಗಾಲ ಹತ್ರಕ್ಕೆ ಬಂದದ, ಅದಕ್ಕೆ ಈ ಪಾಠಗಳು ಬಿದ್ದು ಸಾಯ್ತಾ ಇದೀಯಾ. ಆ ಸರೋಜಿ ಮೆರೆದು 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 ಇವಾಗ ತಣ್ಣಗಾದ್ಲು, ಇವಾಗ ನಿಂದು ಶುರುವಾಗದೆ. ನಿನ್ನ ಉಪದೇಶ ನನಗೆ ಅವಶ್ಯಕತೆ ಇಲ್ಲ. ಹೌದು ನಿಜ ಬಿಡು, ಭಾರಿ ಬುದ್ಧಿವಂತಲು ನೀನು. ಅಪ್ಪಪ್ಪಪ್ಪಪ್ಪ, ಏನು ಆಡ್ತಾರಮ್ಮ ಈ ಜನಗಳು. ಶಿವ, ಇವತ್ತ ಆ ಚಿಕ್ಕೋನ್ ಕೈ ಏಟಿಗೆ ಬೀಳ್ಸೆ ಬೀಳಿಸ್ತೀನಿ ನಾನು, ನೋಡ್ತಾ ಇರು.
ಮುಂದುವರಿಯುವುದು.